ಎಲ್ಲರಿಗೂ ನಮಸ್ಕಾರ. ಎಂ.ಕೆ. ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸೋಮು ಚಂದ್ರು ಇಬ್ಬರು ಶ್ರೀರಂಗಪಟ್ಟಣಕ್ಕೆ ಹೋಗ್ತಾರೆ. ಅಲ್ಲಿ ಅವಳು ತನ್ನ ಜನ್ಮ ರಹಸ್ಯವನ್ನು ಹೇಳ್ತಾಳೆ. ಹಾಗೆ ತನಗೆ ಗೆಜ್ಜೆ ಪೂಜೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಮದುವೆ ಮಾಡ್ಕೊಳ್ಳೋಕೆ ಇಷ್ಟ ಅಂತ ಕೂಡ ತನ್ನ ಮನಸ್ಸನ್ನು ಬಿಚ್ಚಿ ಅವನಿಗೆ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ನನಗೆ ಯಾವುದೇ ರೀತಿಯ ಸ್ವತಂತ್ರ ಅನ್ನೋದು ಇಲ್ಲ ಅಂತ ಹೇಳಿದಾಗ ಅವಳು ಅವನ ಮುಖವನ್ನು ನೋಡ್ತಾಳೆ. ಅವನು ನಗ್ತಾನೆ ಇರ್ತಾನೆ. ಎಷ್ಟು ಸುಂದರ ನನ್ನ ಸೋಮು ಅಂತ ಗೊಣ್ಗುಟ್ಕೊತಾಳೆ. ಅವನು ಕೂಡ ಅವಳ ಎಡಗೈಯನ್ನು ಬಿಚ್ಚಿ ನೋಡ್ತಾನೆ. ಅವಳು ಬರ್ಕೊಂಡಿದ್ದ ಭವಿಷ್ಯ ಅಳಿಸೋಗಿರುತ್ತೆ, ಅಂದರೆ ಶಾಯಿದು ಗುರುತು ಮಾತ್ರ ಇರುತ್ತೆ. ಅವನು ಅದನ್ನು ಹೆಬ್ಬೆರಳಿಂದ ಉಜ್ತಾ ಹೇಳ್ತಾನೆ, ನೋಡು ನೀನು ಇದನ್ನು ಸರಿಯಾಗಿ ತೊಳ್ಕೊಂಡಿಲ್ಲ, ಯಾರಾದರೂ ನೋಡಿದ್ರೆ ಅಂತ ಅಂದಾಗ ಅವಳು ಅವನಿಂದ ಕೈ ಕೊಸರ್ಕೊತಾಳೆ, ಮುಖ ಬಿಗಿದ್ಕೊತಾಳೆ. ಇರಲಿ ಬಿಡು, ಮನೆಗೆ ಹೋಗಿ ಚೆನ್ನಾಗಿ ಸೋಪ್ ಹಾಕ್ಕೊಂಡು ತೊಳ್ಕೊಳ್ತೀನಿ ಅಂತ. ಅವಳ ಮುಖ ಬಾಡಿ ಹೋಗಿರುತ್ತೆ. ಅವನು ಅವಳ ಮುಂದೆ ಬಂದು ಮತ್ತೆ ಕೇಳ್ತಾನೆ, ಮತ್ತೆ ಯಾವಾಗ ನಿನ್ನ ದರ್ಶನ ಚಂದ್ರಮತಿ ಅಂತ. ಅವಳು ಪಕ್ಕ ತಿರುಗಿ ಕಣ್ಣೀರು ಸುರಿಸ್ತಾಳೆ. ದರ್ಶನಕ್ಕೇನು ಸೋಮು, ಯಾವಾಗ ಬೇಕಾದರೂ ಆಗತ್ತೆ, ಅದರಿಂದ ನಿನಗೆ ತೊಂದರೆ ಅಲ್ವಾ, ಇನ್ಮೇಲೆ ಅಂಥ ಕೆಲಸ ನಾನು ಮಾಡೋದಿಲ್ಲ. ಒಂದೇ ಮಾತು ಸೋಮು ತಿಳ್ಕೊ, ನಾನು ನಿನ್ನವಳೇ ಹೊರತು ನೀನು ನನ್ನವನಲ್ಲ. ಏಕೆಂದರೆ ನಂದು ಹೇಳಿ ಕೇಳಿ ಸೂಳೆಯ ಬದುಕು, ನಿಂದು ಹಾಗಲ್ಲ, ಎಲ್ಲ ನನಗೆ ಗೊತ್ತಿದೆ. ಅದನ್ನು ಎಷ್ಟು ಸರ್ತಿ ಮಾತಾಡಿದ್ರೂ ಕೂಡ ಒಂದೇ. ಲಲಿತಾ ಕೂಡ ಈಗ ಬಂದರೆ ಮಾತಿಗೆ ಸಿಕ್ಕೋದೇ ಅಪರೂಪ, ಅವಳು ಸಂಸಾರಿ ಆಗಿಬಿಟ್ಟಿದ್ದಾಳೆ, ತ್ರಿಶಂಕು ನರಕದಲ್ಲಿರೋಳು ನಾನೊಬ್ಬಳೇ ಅಂಥೇಳಿ ಹೇಳ್ತಾಳೆ. ಆಗ ಸೋಮು ಹೇಳ್ತಾನೆ, ನೋಡು, ಕೆಲಸಕ್ಕೆ ಬರದೇ ಇರೋ ಎಲ್ಲ ಯೋಚನೆಯನ್ನು ಬಿಟ್ಬಿಡು, ಸುಖವಾದ ಜೀವನ ನಿಂದು, ಅದೆಲ್ಲ ಬಿಟ್ಟು ಈ ಚಿಕ್ಕ ವಯಸ್ಸಲ್ಲಿ ಏನೇನೋ ತಲೆ ಕೆಡಿಸ್ಕೊತಾ ಇದೆಯಾ ಅಂತ ಹೇಳಿಬಿಟ್ಟು ಮತ್ತೊಂದು ಹೇಳ್ತಾನೆ. ಅಯ್ಯೋ ನೋಡು, ಇನ್ನೊಂದು ವಿಷಯ ನಿಂಗೆ ಹೇಳದೆ ಮರ್ತು ಹೋಗ್ಬಿಟ್ಟಿದ್ದೆ, ನಮ್ಮ ಲಲಿತಾ ಗರ್ಭಿಣಿ ಅಂತ ಕಾಣುತ್ತೆ, ಬಾಣಂತನಕ್ಕೆ ಬರ್ತಾಳೆ, ಆಗ ಬೇಕಾದಷ್ಟು ಮಾತಾಡುವಂತೆ ಅಂತ ಹೇಳಿದಾಗ, ಅಯ್ಯೋ ಹೌದಾ ಅಂತ ಹೇಳಿಬಿಟ್ಟು ಎಲ್ಲವನ್ನು ಮರೆತು ನಗ್ತಾಳೆ ಚಂದ್ರ. ನೋಡೋ, ಈಗ 2 ತಿಂಗಳಲ್ಲಿ ಸಿಕ್ಕಿದ್ಲು, ನನಗೆ ಹೇಳಲೇ ಇಲ್ಲ ಅವಳು ಅಂತಂದಾಗ, ಅವಳು ಹೇಳ್ಕೊತಾಳೇನೆ, ನಾಚಿಕೆ ಅಲ್ವಾ ಅಂತ ಸೋಮು ಹೇಳ್ತಾನೆ. ಆಗ ಇವಳು ಅಂದ್ಕೊಳ್ತಾಳೆ, ಹೌದು ಲಲಿತಾ ಮೊದಲಿಂದಲೂ ಗಂಭೀರಸ್ತೆ, ಮದುವೆಯಲ್ಲೂ ಕೂಡ ತನ್ನ ಗಂಡನ ಬಗ್ಗೆ ಏನೂ ಹೇಳಿರಲಿಲ್ಲ, ನಾನು ನೋಡಿದ್ರೆ ನಾಚಿಕೆ ಕೆಟ್ಟವಳು, ಇವನನ್ನು ಇಲ್ಲಿ ತನಕ ಕರ್ಕೊಂಬಂದು ಹಲ್ಗಿಂಜಿ ಬೇಡ್ಕೊಂಡೆ, ಏನು ಪ್ರಯೋಜನ ಆಯಿತು? ಏನೂ ಇಲ್ಲ. ನನಗೆ ಯಾಕಿಂತ ದೌರ್ಬಲ್ಯ ಬಂತು? ಅವತ್ತು ಮಳೆ ಬಂದಾಗ ನಾನೇ ಇವನನ್ನು ಕರೆದೆ, ಕರಿಬಾರ್ದಾಗಿತ್ತು, ಇವತ್ತು ಮತ್ತೆ ಹಾಗೆ ಮಾಡಿದೆ ಅಂತ ಯೋಚನೆ ಮಾಡ್ಕೊತಾಳೆ, ಮೌನವಾಗ್ತಾಳೆ. ಅಷ್ಟೊತ್ತಿಗೆ ರೈಲು ಬರುತ್ತೆ. ಅವಳ ಎರಡು ಕೈಯನ್ನು ಹಿಡ್ಕೊಂಡು ಅವನು ಕೇಳ್ಕೊಳ್ತಾನೆ, ನೀ ಎಂದು ಬೇಕಾದರೂ ಕರಿ, ನಾನು ಬರ್ತೀನಿ ಚಂದ್ರ ಅಂತ. ತಕ್ಷಣವೇ ಹಿಂದೆ ಸ್ವಲ್ಪ ಹೊತ್ತಿನ ಮುಂಚೆ ಮಾಡಿದ ತರ್ಕ ಅವಳಿಗೆ ಮರೆತು ಹೋಗುತ್ತೆ. ಮತ್ತಷ್ಟು ಹೊತ್ತು ಅವನ ಎದೆ ಮೇಲೆ ವಿಶ್ರಮಿಸಬೇಕು ಅನಿಸುತ್ತೆ. ಅವಳ ಯೋಚನೆ ನಡೆದಿದ್ದಾಗಲೇ ಜನ ಎಲ್ಲ ದುಡು ದುಡು ಅಂತ ರೈಲಿನ ಕಡೆಗೆ ಓಡ್ತಾರೆ. ಅವನು ಅವಳ ಕೈ ಹಿಡ್ಕೊಂಡು ಸರಸರ ಹೆಜ್ಜೆ ಹಾಕ್ಕೊಂಡು ಅವಳನ್ನು ಕರೀತಾನೆ, ಬಾ ಬಾ ಬೇಗ ಬಾ ಅಂತ.
ಯಾಂತ್ರಿಕವಾಗಿ ನಡೀತಾಳೆ. ಈಗಲೂ ಕೂಡ ಅವಳು ಹೆಂಗಸರ ಗಾಡಿ ಹತ್ತಾಳೆ. ಹೆಂಗಸರ ಗಾಡಿಯಲ್ಲಿ ಮೊಂಡಳ ಥರ ಕೂತ್ಕೊಂಡಿರ್ತಾಳೆ. ಥೂ ನನ್ನ ಬಾಳೆ ಅಂತ ತನ್ನನ್ನು ತಾನೇ ಅಳ್ಕೊತಾಳೆ. ಇದೆಂತಹ ಕಳ್ಳಬಾಳು, ರಾಜಾರೋಷಾಗಿ ತಿರುಗಾಡ್ತಕ್ಕಂಥ ಸ್ವತಂತ್ರ ಎಲ್ಲಿ, ಈ ವಂಚನೆಯ ಬದುಕೆಲ್ಲಿ, ಥೂ ಅಂತ ಅಂದ್ಕೊತಾಳೆ. ಏನೇನೋ ಈ ಥರದ ಕಲಬೆರಕೆ ಯೋಚನೆ ನಡೆದಿದ್ದಾಗಲೇ ರೈಲು ಮೈಸೂರನ್ನ ಮುಟ್ಟಿದ್ದು ಆಗೋಗಿರುತ್ತೆ. ಅವಳ ಮನಸ್ಸಿಗೆ ಹಾಯ್ ಅನಿಸುತ್ತೆ. ಚಿರಪರಿಚಿತವಾದ ಸ್ಟೇಷನ್ನು. ಇಬ್ಬರು ಇಳಿತಾರೆ, ಬೇರೆ ಬೇರೆಯಾಗಿ ಹೊರಡ್ತಾರೆ. ಅವಳು ಬರ್ತೀನಿ ಅಂತ ಸನ್ನೆ ಮಾಡಿ ಒಂದು ಟಾಂಗವನ್ನು ಹತ್ತುತ್ತಾಳೆ. ಅವನು ಕಾಲ್ನಡಿಗೆಯಲ್ಲಿ ಮನೆ ಕಡೆಗೆ ಹೊರಡ್ತಾನೆ. ಮನೆಗೆ ಹತ್ತಿರ ಬಂದಾಗಲೇ ಅಪರ್ಣ ಮಗಳ ನಿರೀಕ್ಷಣೆ ಮಾಡ್ತಾ ಬಾಗಿಲಲ್ಲಿ ನಿಂತಿರ್ತಾಳೆ. ಮನೆ ಬಾಗಿಲಲ್ಲಿ ಮಗಳು ಇಳಿದಾಗ ಅವಳ ಹಗುರ ಅನಿಸುತ್ತೆ. ಚಂದ್ರ ಕಾಲು ತೊಳ್ಕೊಂಡು ಒಂದು ಲೋಟ ನೀರು ಕುಡಿತಾಳೆ. ದೊಡ್ಡ ದೊಡ್ಡ ಮಹಡಿ ಹತ್ತಾಳೆ, ಮಂಚದ ಮೇಲೆ ಮಲ್ಕೊಳ್ತಾಳೆ. ಬೆಳಗ್ಗೆಯಿಂದ ಊಟ ಇಲ್ಲದೆ ಇರೋದು, ಜೊತೆಗೆ ಮನಕ್ಕೆ ಆದ ಬಳಲಿಕೆ, ಇವುಗಳು ಅವಳ ಮುಖವನ್ನು ಮಂಕಾಗಿ ಮಾಡಿರುತ್ತೆ. ಅತ್ತಿತ್ತ ಹೊರಳಾಡಿ ಮೈ ಕೈ ನೋವನ್ನು ಹೋಗಲಾಡಿಸ್ಕೊಳ್ತಾಳೆ. ಮನಸ್ಸಿನ ನೋವು ಹೆಚ್ಚಾಗ್ತಾನೆ ಇರುತ್ತೆ. ಉಸ್ ಅಂತ ಉಸಿರೆಳಿತಾಳೆ. ಅಂದರೆ ಅವಳ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿರ್ತಾಳೆ, ತನ್ನ ಕಥೆಯನ್ನೆಲ್ಲ ಹೇಳಿದ ಮೇಲೆ ಅವನು ತನ್ನನ್ನು ಲಗ್ನ ಮಾಡ್ಕೋಬಹುದು ಅಂತ ಅವಳು ಅಂದ್ಕೊಂಡಿರ್ತಾಳೆ. ಆದರೆ ಅವನು ಯಾವುದೇ ಮುಲಾಜಿಗೆ ಒಳಗಾಗದೆ ತನ್ನ ಕೈಲಿ ಅದು ಸಾಧ್ಯ ಇಲ್ಲ, ಬೇಕಾದರೆ ಸುಮ್ಮನೆ ಬಂದು ಭೇಟಿ ಆಗ್ತೀನಿ ಅಂತ ಹೇಳ್ತಾನೆ. ಇದು ಅವಳ ಮನಸ್ಸಿಗೆ ಬಹಳ ನೋವನ್ನು ಕೊಡುತ್ತೆ. ತಾಯಿ ಮೆಲ್ಲಗೆ ಮೆಟ್ಲೇರಿ ಬಂದು ಮೃದುವಾಗಿ ಕೇಳ್ತಾಳೆ, ಯಾಕೆ ಚಂದ್ರು ಸಿಕ್ಕಾಪಟ್ಟೆ ಅಲ್ದು ಬಿಟ್ರಾ, ಊಟ ಮಾಡಿದ್ರ ಎಲ್ಲಾದರೂ ಅಂತ ಕೇಳ್ತಾರೆ. ಇಂತಹ ಅಮ್ಮನ್ನ ಇಟ್ಕೊಂಡು ಕೂಡ ಕಂಡವರ ಹುಡುಗ ಸೋಮು, ಅವನಿಗೋಸ್ಕರ ಹಗಲು ಇರುಳು ಹಲುಪ್ತಕ್ಕಂಥ ನನ್ನ ಮೂರ್ಖತನ ಎಷ್ಟು ಕೆಟ್ಟದ್ದು ಅಂತ ಅವಳಿಗೆ ತನ್ನ ಬಗ್ಗೆನೇ ತಿರಸ್ಕಾರ ಉಂಟಾಗುತ್ತೆ. ಹೀಗೆ ದಿನ ಕಳೆಯುತ್ತೆ. ಕಾಲೇಜಿನ ಫಲಿತಾಂಶ ಕೂಡ ಬರುತ್ತೆ. ಫಲಿತಾಂಶ ತಿಳಿದ ಮೇಲೆ 4 ದಿನ ಗೆಲುವಾಗಿರ್ತಾಳೆ. ಆದರೂ ಕೂಡ ಒಳಗೊಳಗೆ ವಿರಹದಲ್ಲಿ ಬೇಯ್ತಾ ಇರ್ತಾಳೆ. ಈ ವರ್ಷ ಕಾಲೇಜಿಗೆ ಸೇರಿಸೋದು ಬೇಡ ಅಂತ ಸಂಗವ್ವ ಹಠ ಮಾಡಿರ್ತಾಳೆ. ಆದರೆ ಚಂದ್ರ ಆ ಮುದುಕಿನ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ತನ್ನ ಪಾಡ ತಾನು ಕಾಲೇಜ್ ಸೇರ್ತಾಳೆ. ಮಾಲತಿ ಕೂಡ 2ನೇ ವರ್ಷದ ಮೆಡಿಕಲ್ ಕಾಲೇಜ್ಗೆ ಸೇರಿಕೊಂಡಿದ್ದಾಗಿರುತ್ತೆ. ಮಾಲತಿ ಒಂದು ದಿವಸ ಸಿಗ್ತಾಳೆ. ತಕ್ಷಣ ಕೇಳ್ತಾಳೆ, ಏನೇ ವಸಂತ ಸೇನೆ, ನಿನಗೆ ಯಾರೋ ಚಾರುದತ್ತ ಗಂಟು ಬಿದ್ದಿರಬೇಕಲ್ವ, ನಿನ್ನ ಕಣ್ಣೇ ಹೇಳುತ್ತೆ ಅಂತ ಹೇಳಿದಾಗ, ಅಯ್ಯೋ ಇಲ್ಲದ್ದೊಂದು ಹೇಳಬೇಡ ಮಹಾರಾಯ್ತಿ, ನಂಗೆ ಯಾಕೆ ಅದೆಲ್ಲ ಚೇಷ್ಟೆ, ನಾ ಹೇಳಲಿಲ್ವೇನೆ ನಿನಗೆ ನಾನು ಮದುವೆ ಮಾಡ್ಕೋತೀನಿ ಅಂತ ಅಂತ ಚಂದ್ರ ಹೇಳ್ತಾಳೆ. ಇಲ್ಲ ಅಂತ ಯಾರಂದರು, ಆದರೆ ನಾನು ಸೈಕಾಲಜಿ ಓದ್ತಾ ಇದ್ದೀನಿ ಅಂತ ನಿನಗೆ ಗೊತ್ತಲ್ವಾ, ನಿನ್ನ ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ ನೀನು ಯಾರ್ದೋ ಪ್ರೇಮದ ಬಲೆಯಲ್ಲಿ ಬಿದ್ದಿದೀಯಾ ಅಂತ, ಅದಕ್ಕೆ ಕೇಳಿದೆ ಅಂತ ಹೇಳ್ತಾಳೆ. ಅಯ್ಯೋ ಮಾಲ್ತಿ, ನೀನಿನ್ನೂ 2ನೇ ವರ್ಷದಲ್ಲಿದೆಯಾ, ಆಗಲೇ ಮುಖ ನೋಡಿ ಭವಿಷ್ಯ ಓದೋಕ್ಕೆ ಶುರು ಮಾಡಿದ್ಯಾ, ಬೇಡ ಕಣಮ್ಮ ತಾಯಿ, ಚತುಶ್ಲೋಕೇನ ಪಂಡಿತ ಅಂದಹಾಗೆ ಆದೀತು. ಅಂದರೆ ಬರೀ 4 ಲೈನ್ಗಳನ್ನು ಕಲಿತಾಕ್ಷಣಕ್ಕೆ ಅವನು ಪಂಡಿತ ಆಗೋದಿಲ್ಲ, ಹಾಗೆಯೇ ನೀನು ಎರಡನೇ ವರ್ಷಕ್ಕೆ ಬಂದಾಕ್ಷಣಕ್ಕೆ ದೊಡ್ಡ ಮನಃಶಾಸ್ತ್ರಜ್ಞ ಏನು ಆಗೋಲ್ಲ ಅಂಥೇಳಿ ಗೆಳತಿಯನ್ನು ಛೇಡಿಸ್ತಾಳೆ. ಆಗ ಅವಳು ಹೇಳ್ತಾಳೆ, ನೋಡು ಈ ತಗರು ಬುಗುರಿ ಎಲ್ಲ ನನ್ನ ಹತ್ರ ಬಿಚ್ಚಬೇಡ ಅಂತೂ ನಿನಗೊಬ್ಬ ರೋಮಿಯೋ ಇದ್ದಾನೆ ಅನ್ನೋದಂತೂ ಗ್ಯಾರಂಟಿ ಅಂತ ಹೇಳಿದಾಗ, ಅಯ್ಯೋ ರಾಮ, ಯಾಕೆ ಮೊಟ್ಟ ಮೊದಲೇ ದುರಂತ ಭವಿಷ್ಯನೇ ಹೇಳ್ತಾ ಇದೀಯಾ, ನಿನ್ನ ಸ್ನೇಹಿತೆಗೆ ಇದೇನೇನೆ ನಿನ್ನ ಉಪಕಾರ ಅಂತ ಚಂದ್ರು ಕೇಳ್ತಾಳೆ. ಇಲ್ಲ ಮಗು, ನಿಜವಾಗಿ ನೀನು ನನ್ನಿಂದ ಉಪಕಾರ ಪಡಿಬೇಕು ಅಂತ ಇದ್ದರೆ ಆ ಬ್ಯಾಚುಲರ್ ಇದ್ದಾರಲ್ಲ ಅವ್ರ ಚಿಂತೆ ಬಿಟ್ಬಿಡಮ್ಮ ಅಂತ ಹೇಳಿದಾಗ, ಏ ನಾ ಹೋಗ್ತೀನಿ ಕಣೆ ಅಂತ ತಕ್ಷಣ ಚಂದ್ರು ಎದ್ದು ನಿಂತ್ಕೊತಾಳೆ. I C, ನೋಡು ಇದೇ ಸೈಕಾಲಜಿ ಎಫೆಕ್ಟ್ ಅನ್ನೋದು ನಿನಗೆ ತುಂಬ ಇದೆ, ನೀನು ಸ್ವಲ್ಪ ಡೇಂಜರ್ ಹುಡುಗಿನೇ ಅಂತ ಹೇಳಿಬಿಟ್ಟು ಮಾಲತಿ ಅವಳನ್ನು ಛೇಡಿಸ್ತಾಳೆ. ನಾನು ನಿಂಗೇನು ಡೇಂಜರ್ ಮಾಡೋಲ್ಲಮ್ಮ, ಏನೇ ಆದರೂ ನನಗೆ ತಾನೇ ಆಗೋದು ಅಂತ ಹೇಳ್ತಾಳೆ. ಹೌದು ಹೌದು, ನೀನು ಮಾಡಿಕೊಂಡು ಉಳಿದವ್ರ ತಲೆಗೆ ತಂದಿಟ್ಬಿಡ್ತೀಯ ಅಷ್ಟೇ ಅಂತ ಮಾಲತಿನೂ ಹೇಳ್ತಾಳೆ. ಚಂದ್ರನಿಗೆ ಇನ್ನು ಅಲ್ಲಿ ನಿಲ್ಲೋಕ್ಕಾಗೋದಿಲ್ಲ, ತಕ್ಷಣ ಅಲ್ಲಿಂದ ಮನೆ ಕಡೆ ಹೊರಡ್ತಾಳೆ. ಮಾಲತಿ ಹೇಳಿದ ಮಾತೆಲ್ಲ ನಿಜ ಅನಿಸುತ್ತೆ ಅವಳಿಗೆ. ಎಲ್ಲಾದರೂ ನಾವಿಬ್ಬರು ಜೊತೆಯಾಗಿದ್ದದನ್ನ ಇವಳು ನೋಡಿರಬಹುದಾ ಅಂತ ಕೂಡ ಅಂದ್ಕೊತಾಳೆ. ಹಾಳಾದವಳು ಇವಳು, ಹರಕು ಬಾಯಿನವಳು, ಗುಟ್ಟು ಅನ್ನೋದು ಒಂದು ಸ್ವಲ್ಪನೂ ಅವಳ ಹತ್ರ ನಿಲ್ಲೋದಿಲ್ಲ. ಅವಳಂದಿದ್ದು ನಿಜ, ಆಗಾಗ ಏನಾದರೂ ಅನಾಹುತ ಮಾಡ್ಕೊಂಬಿಡೋಣವಾ ಅಂತ ನನ್ನ ಮನಸ್ಸಿಗೆ ಅನಿಸುತ್ತೆ. ಯಾಕೆ ತಲೆ ಕುಟ್ಕೋಬೇಕು, ಏನಾದರೂ ಚಚ್ಕೊಂಡು ಹೊಡ್ಕೋಬೇಕು, ಯಾರನ್ನಾದರೂ ಬೈಬೇಕು, ಯಾಕೆ ಹೀಗೆ ಅನಿಸುತ್ತೆ? ಸಂಗಮ್ನನ್ನು ಕಂಡ್ರಂತೂ ಅವಳು ಕುತ್ತಿಗೆ ಹಿಸುಕಬೇಕು ಅನಿಸುತ್ತೆ. ಅಮ್ಮ ಯಾಕೆ ಅವಳು ಹೇಳ್ದಾಗ ಕೇಳಬೇಕು ಅಂತೆಲ್ಲ ಯೋಚನೆ ಮಾಡ್ತಾಳೆ. ಜೊತೆಗೆ ತಂದೆಯ ಯೋಚನೆಯೂ ಕೂಡ ಬರುತ್ತೆ. ಅಪ್ಪ ಒಬ್ಬರೇ ತುಂಬ ಒಳ್ಳೆಯವರು, ವಜ್ರದ ಉಂಗುರ ಕೊಟ್ಟವರು, ಅದು ವಿಷ ಅಂತೆ ಸೋಮು ಹೇಳ್ದ. ಹೌದು, ತೆಗೆದು ಕುಡಿದ್ರೆ ವಿಷ, ಆ ಹಾಳು ಸಂಗಮನಿಗೆ ಒಂದು ದಿವಸ ಕುಡಿಸ್ಬಿಡ್ಬೇಕು ಅಂತ ಅಂದ್ಕೊತಾಳೆ. ಮತ್ತು ಓದಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಏನೋ ಒಂದು ರೀತಿಯ ಖುಷಿ ಮೇಲೆ ಚಂದ್ರ ಇರ್ತಾಳೆ. BA ಎರಡನೇ ವರ್ಷ, ಇನ್ನೊಂದು ವರ್ಷ ಓದಿದ್ರೆ ಡಿಗ್ರಿ ಮುಗಿದು ಹೋಗುತ್ತೆ, ಮುಂದೇನು ಮಾಡೋದು ಅಂತ ಯೋಚನೆ ಮಾಡ್ತಾಳೆ. ಇನ್ನು ಆ ಕಡೆ ಸೋಮು ಮನೆಯಲ್ಲಿ ಲಲಿತಾ ಬಾಣಂತನಕ್ಕೆ ಅಂತ ತವರಿಗೆ ಬಂದಿರ್ತಾಳೆ. ದಿನ ತುಂಬಿದ ಗರ್ಭಿಣಿಯವಳು, ಚೆನ್ನಾಗಾಗಿದ್ದಾಳೆ ಅಂತ ಚಂದ್ರ ಅಂದ್ಕೊತಾಳೆ. ದಿನ ಕಾಲೇಜಿನಿಂದ ಬಂದ ನಂತರ ಸ್ವಲ್ಪ ಹೊತ್ತು ಗೆಳತಿ ಜೊತೆಗೆ ಹರಟೆ ಹೊಡಿತಿರ್ತಾಳೆ. ಅವಳ ದಾಂಪತ್ಯ ಜೀವನ ಕೂಡ ಸುಖವಾಗಿರುತ್ತೆ. ಶಾಂತಿ ಅವಳ ಡಾಕ್ಟ್ರ್ ಗಂಡನ ಜೊತೆಗೆ ಎಷ್ಟು ಸುಖವಾಗಿದ್ದಾಳಲ್ಲ, ತನ್ನ ಜೊತೆಯವರೆಲ್ಲರೂ ಮದುವೆ ಆದರು. ಇನ್ನು ಆ ಮಾಲತಿ ಈಗಲೇ ಮದುವೆ ಆಗೋದು ಇಲ್ವಂತೆ, ಅವಳೊಬ್ಬಳು ರಾಜ್ಕುಮಾರಿ ಇದ್ದಾಗೆ. ಆದರೆ ನಾನು ಯಾಕೆ ಹೀಗೆ ಅಂತ ತನ್ನ ಬಗೆಗೆ ಅವಳು ಯೋಚನೆ ಮಾಡ್ಕೊತ ಕೂತ್ಕೊತಾಳೆ.
ಹೀಗೆ ದಿನಗಳು ಕಳೀತಾ ಇರುತ್ತೆ. ಒಂದು ದಿವಸ ಆ ಕಾಲೇಜಿನ ಯೂನಿಯನ್ ಡೇ ಬರುತ್ತೆ. 4-5 ಕಾಲೇಜಿನವರು ಕೂಡ ಸೇರಿರ್ತಾರೆ. ಏನೇನೋ ಕಾರ್ಯಕ್ರಮಗಳಿರುತ್ತೆ, ಕೈಲಾಸಂ ನಾಟಕ ಇರುತ್ತೆ. ಚಂದ್ರು ಯಾವುದಕ್ಕೂ ಸೇರಿರೋದಿಲ್ಲ. ಎಲ್ಲ ನೋಡಲಿಕ್ಕೆ ಅಂತ ಕೂತ್ಕೊತಾಳೆ. ಮಹಾರಾಜ ಕಾಲೇಜಿನವರು ಸೇರಿಬಿಟ್ಟು ಕಾಲೇಜ್ ಭವನ ಕಿಕ್ಕಿರಿದಿರುತ್ತೆ. ಅವಳಿಗೆ ಸೆಕೆ ಸಂಕಟ ಶುರು ಆಗುತ್ತೆ. ಹೇಗೋ ನಿಧಾನವಾಗಿ ಆ ಜನರ ಗುಂಪಿನಿಂದ ಹೊರಗಡೆಗೆ ಎದ್ದು ಬರ್ತಾಳೆ. ಬಂದರೆ ಅಂಗಳ ತುಂಬ ಕೂಡ ಸಾಕಷ್ಟು ಜನ ನಿಂತಿರ್ತಾರೆ. ದೂರದಲ್ಲಿ ಸೋಮು ನಿಂತಿರೋದು ಕಾಣುತ್ತೆ. ಅವನು ಇವಳನ್ನು ನೋಡಿ ಇವಳ ಹತ್ರಕ್ಕೆ ಬರ್ತಾನೆ. ಯಾಕೆ ಎದ್ದು ಬಂದೆ ಅಂದಾಗ, ಅಯ್ಯೋ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲಪ್ಪ, ವಿಪರೀತ ಸೆಕೆ, ನಾನು ಮನೆಗೆ ಹೋಗ್ತೀನಿ, ನೀನು ಯಾಕೆ ಇಲ್ಲಿ ನಿಂತಿದ್ದೀಯಾ ಅಂತ ಹೇಳಿಬಿಟ್ಟು ಕೇಳ್ತಾಳೆ. ಅವನು ಕೂಡ ನಗ್ತಾನೆ, ನನಗೂ ಅದೇ ತಾಪತ್ರಯ ನೋಡು, ಒಳಗೆ ಜಾಗನೇ ಇಲ್ಲ, ಏನು ಮಾಡೋದು, ನಾನು ಬೇರೆ ಎಲ್ಲಾದರೂ ಹೋಗೋಣ ಅಂತ ಹೊರಟೆ, ನೀನೀಗ ಮನೆಗೆ ಹೊರಟಿಯಾ ಅಂತ ಕೇಳಿದಾಗ ಅವಳು ಅವನ ಕಣ್ಣುಗಳನ್ನೇ ನೋಡ್ತಾಳೆ. ಏನೋ ಬೇಡಿಕೆ ಇದೆ ಅಂತ ಅವಳಿಗೆ ಅನಿಸುತ್ತೆ. ಹ್ಞೂ, ಮನೆ ತಾನೇ ಒಂದೇ ಇರೋದು ನನಗೆ, ಅಲ್ಲೇ ಇದ್ದು ಸಾಯಬೇಕಲ್ಲ ಅಂತಾಳೆ. ಆಗ ಅವನು ಹೇಳ್ತಾನೆ, ಹಾಗಾದರೆ ಬೇರೆ ಒಂದು ಕಡೆ ಹೋಗೋಣ, ನಾನು ಬರ್ತೀನಿ, ನೀನು ಹೋಗ್ತಾ ಇರು, ನಾನು ನಿಧಾನ ಬರ್ತೀನಿ ಅಂಥೇಳಿ ಹೇಳ್ತಾನೆ. ಅವಳ ಆಸೆ ಮತ್ತೆ ಚಿಗುರೊಡೆಯುತ್ತೆ. ಮೆಲ್ಲ ಮೆಲ್ಲಗೆ ಹೆಜ್ಜೆಗಳು ಹಾಕ್ತಾಳೆ. ಅವನು ಮತ್ತೆ ಹೋಗಿ ಗೆಳೆಯರ ಗುಂಪನ್ನು ಸೇರಿಕೊಳ್ತಾನೆ. ಮತ್ತೆ 10 ನಿಮಿಷ ಅತ್ತ ಇತ್ತ ಓಡಾಡ್ತಾನೆ. ಓಡಾಡಿದ ಶಾಸ್ತ್ರ ಮಾಡಿ ಎಲ್ಲರ ಕಣ್ಣನ್ನು ತಪ್ಪಿಸಿ ಚಂದ್ರ ಹೊರಟ ದಾರಿಗೆ ಹೊರಡ್ತಾನೆ. ಅವಳು ಒಂಟಿಯಾಗಿ ಒಂದು ರಸ್ತೆಯಲ್ಲಿ ಬರ್ತಾ ಇರ್ತಾಳೆ. ಅಷ್ಟೊತ್ತಾಗಲೇ ದೀಪ ಹೊತ್ತಿಸಿದ್ದಾಗಿರುತ್ತೆ. ಕತ್ತಲು ಕೂಡ ಕವಿತಾ ಬಂದಿರುತ್ತೆ. ಅವನು ಬಂದು ಅವಳನ್ನು ಸೇರಿಕೊಳ್ತಾನೆ. ಅವಳು ಒಂದು ಮಾತಾಡೋದಿಲ್ಲ. ಯಾಕೆ ಚಂದ್ರ ನನ್ನ ಮೇಲೆ ಅಸಮಾಧಾನನ ಅಂತ ಅವನು ಕೇಳ್ತಾನೆ. ಅವಳು ಉದಾಸೀನವಾಗಿ ಹೇಳ್ತಾಳೆ, ಯಾರ ಮೇಲೆ ನನಗೆ ಯಾಕಪ್ಪ ಅಸಮಾಧಾನ, ನನ್ನ ಅಸಮಾಧಾನ ಯಾರು ಕೇಳ್ತಾರೆ ಅಂತ ಹೇಳಿದಾಗ, ಈಗ ಎಲ್ಲಿಗೆ ಹೋಗೋಣ ಚಂದ್ರ ಅಂತ ಕೇಳ್ತಾನೆ. ನನಗೇನು ಗೊತ್ತಪ್ಪ, ನೀನು ಬಾ ಅಂದೆ ನಾನು ಬಂದೆ, ಮನೆಗೆ ಹೋಗು ಅಂದರೆ ಹೋಗ್ತೀನಿ ಅಂತಾಳೆ. ಮನೆಗೆ ಹೋಗೋದು ಇದ್ದೇ ಇದೆಯಲ್ಲ, ಹಾಗಾದರೆ ಬಾ ನನ್ನ ಜೊತೆಗೆ ಅಂತ ಹೇಳಿಬಿಟ್ಟು ಸೋಮು ಹೇಳ್ತಾನೆ. ಅವಳು ಮೌನವಾಗಿ ಅವನ ಹಿಂದೆ ನಡೀತಾಳೆ. ಅವನಿಗಿಂತ 2 ಹೆಜ್ಜೆ ಮುಂದಿರ್ತಾಳೆ ಅವಳು. ಅವಳ ಚಪ್ಪಲಿ ಪಟ್ ಪಟ್ ಅಂತ ಸದ್ದ ಮಾಡ್ತಾ ಇರುತ್ತೆ. ಬಿಳಿ ಸೀರೆಯ ಸೆರಗಿನ ಮೇಲೆ ಕಾಳ ಸರ್ಪದ ಹಾಗೆ ಅವಳ ನೀಳ ಜಡೆ ಪುಟಿತಾ ಇರುತ್ತೆ. ಅದೇ ರಸ್ತೆಯಲ್ಲಿ ಕೊಟ್ಟುಕೊನೆ ಬೇವಿನ ಮರಗಳ ಸಾಲು, ರಸ್ತೆಯ ದೀಪ ಅಲ್ಲಿಗೆ ಕಾಣಿಸೋದಿಲ್ಲ. ಕತ್ಲು ಅಂದರೆ ಕತ್ಲು. ರಸ್ತೆ ಬದಿಯ ಇಳಿಜಾರಿನಲ್ಲಿ ಕಾಲಿಟ್ಕೊಂಡು ಸೋಮು ಹೇಳ್ತಾನೆ, ಇಲ್ಲಿ ಒಂದೆರಡು ಗಳಿಗೆ ಕೂತ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಬಾ ಅಂತ ಕರೀತಾನೆ. ಅವಳು ಅಲ್ಲೇ ತಡೆದು ನಿಂತು ಹೇಳ್ತಾಳೆ, ಅಯ್ಯೋ ಎಷ್ಟೊಂದು ಕತ್ಲೋ ಸೋಮು, ಅಲ್ಲೇನು ಗುಡಿನೋ ಗೊಟ್ರೋ ಯಾರಿಗೆ ಗೊತ್ತು ಅಂದಾಗ, ನನಗೆಲ್ಲ ಗೊತ್ತಿದೆ, ಹಗಲಲ್ಲಿ ನಾನು ಎಷ್ಟೋ ಸಲ ನೋಡಿದ್ದೀನಿ, ಅಲ್ಲೇನೂ ಇಲ್ಲ, ಬರೀ ನೆಲ, ಬಾ ಇಲ್ಲಿ ತೋರಿಸ್ತೀನಿ ಅಂತ ಅವಳ ಎಡಗೈ ಹಿಡಿದು ನಿಧಾನವಾಗಿ ಆ ಕತ್ತಲಲ್ಲಿ ಇಳಿತಾನೆ. ಅವನು ಅಂದ ಹಾಗೆ ಅದು ಸ್ವಲ್ಪ ಇಳಿಜಾರಿನ ನೆಲವಾಗಿರುತ್ತೆ. ಒಣಗಿ ಉದುರಿದ ಬೇವಿನ ಎಲೆಗಳು ಅವರ ಚಪ್ಪಲಿ ಮತ್ತು ಬೂಟುಗಳ ಕೆಳಗೆ ಸಿಕ್ಕಿ ಪರಪರ ಸದ್ದು ಮಾಡುತ್ತವೆ. ಅಲ್ಲಿ ಅವಳನ್ನು ಕೂರಿಸಿ ತಾನು ಕೂತ್ಕೊತಾನೆ. ಮೆಲ್ಲಗೆ ಅವಳ ಭುಜವನ್ನು ಸವರ್ತಾ ಹೇಳ್ತಾನೆ, ಆವತ್ತಿನಿಂದ ನನ್ನ ಮೇಲೆ ತುಂಬ ಬೇಜಾರ ನಿನಗೆ ಅಂತ ಹೇಳಿದಾಗ ಅವಳೇನು ಮಾತಾಡೋದಿಲ್ಲ. ಕತ್ತಲಲ್ಲಿ ಒಬ್ಬರ ಮುಖ ಒಬ್ಬರಿಗೆ ಕಾಣೋ ಹಾಗೂ ಇರೋದಿಲ್ಲ. ಮೆಲ್ಲನೆ ಅವನ ಎಡಭುಜಕ್ಕೆ ಒರಗಿ ಉಸ್ಸಂತಾಳೆ. ಅವನು ಹಾಗೆ ಅವಳ ಕೆನ್ನೆಯನ್ನು ತಡವರಿಸ್ತಾನೆ. ನಿಜವಾಗ್ಲೂ ಅವಳು ಅಳ್ತಾ ಇರ್ತಾಳೆ. ಆ ಮುಖವನ್ನು ಎದೆ ಕಡೆಗೆ ಎಳ್ಕೊಳ್ತಾ ಅವನು ಹೇಳ್ತಾನೆ, ನೋಡು, ಹೆಂಗಸರಿಗೆ ಎಲ್ಲಕ್ಕೂ ಅಳು ಬಂದ್ಬಿಡುತ್ತೆ, ಅತ್ತು ತಮ್ಮ ಸಮಸ್ಯೆಗೆ ತಾವೇ ಪರಿಹಾರ ಕಂಡುಕೊಳ್ತಾರೆ. ಆದರೆ ಗಂಡಸರ ಅವಸ್ಥೆ ದೇವರಿಗೆ ಗೊತ್ತು, ಹಾಳಾದ್ದು ನಮಗೆ ಅಳು ಬರೋದಿಲ್ಲ. ನಮ್ಮ ಮೂಕ ಸಂಕಟವನ್ನು ನಾವು ಯಾರ ಹತ್ರ ಹೇಳ್ಕೋಬೇಕು ಅಂತ ಹೇಳಿದಾಗ ಅವಳು ಅದಕ್ಕೂ ಮಾತಾಡೋದಿಲ್ಲ. ಅವನು ಹೇಳ್ತಾನೆ, ನೋಡು, ನನ್ನ ಮೂಗಿಗೆ ತುಪ್ಪ ಸವರಿ ನೀನು ಹಾಯಾಗಿದೆಯಾ, ಆದರೆ ಆವತ್ತಿಂದ ಇವತ್ತಿನವರೆಗೂ ಮತ್ತೆ ನೀನು ನನ್ನ ಹತ್ರ ಬಂದಿಲ್ಲ ಅಂತ ಹೇಳಿದಾಗ ಅವಳು ಭಾರವಾದ ದನಿಯಲ್ಲಿ ಹೇಳ್ತಾಳೆ, ಈಗ ನಿನ್ನ ಹತ್ರನೇ ಇದ್ದೀನಲ್ಲ, ಏನಾಗಬೇಕು ಹೇಳು, ನಿನ್ನ ಕಷ್ಟ ನೀನು ಹೇಳ್ಕೊಂಡೆ, ನನ್ನ ಕಷ್ಟ ಕೇಳಿದ್ಯಾ ಅಂತ ಹೇಳಿದಾಗ, ಈಗ ಕೇಳೋದಕ್ಕೆ ಇಲ್ಲಿ ತನಕ ಕರ್ಕೊಂಬಂದಿದ್ದೀನಿ, ಏನು ಹೇಳ್ತೀಯ ಹೇಳು, ಆವತ್ತು ಅಂಗೈ ಮೇಲೆ ನೀನೇನು ಏನಂತ ಬರ್ಕೊಂಡಿದ್ದೆ ನೆನಪಿದೆಯಾ ಅಂತ ಅವನು ಕೇಳ್ತಾನೆ. ಹ್ಞೂ ನೆನಪಿದೆ, ನಾನು ನಿನ್ನವಳು ಅಂತ. ನಾನು ನಿನ್ನವಳು ನಿಜ, ಆದರೆ ನೀನು ನನ್ನವನಲ್ಲ. ನಿನ್ನ ಸಂಸಾರದಿಂದ ನೀನು ಬೇರೆಯಾಗಿ ಬರೋದು ಸಾಧ್ಯ ಇಲ್ಲ, ಅದು ನನಗೆ ಬೇಡವೂ ಬೇಡ ಅಂತ ಅವಳು ಹೇಳ್ತಾಳೆ. ಹುಚ್ಚು ಹುಡುಗಿ ನೀನು, ನನ್ನ ಬದಲು ಇನ್ಯಾರನ್ನಾದರೂ ನೀನು ಹಚ್ಕೊಂಡಿದ್ದಿದ್ರೆ ಎಷ್ಟು ಸುಖವಾಗಿರ್ತಿದ್ದೆ, ಈಗ ನಿನ್ನ ಜೊತೆಗೆ ನಾನು ಒದ್ದಾಡಬೇಕು ಅಂತ ಸೋಮು ಹೇಳ್ತಾನೆ. ಇಲ್ಲಪ್ಪ, ಇವತ್ತು ನೀನು ಬಾ ಅಂತ ಕರೆದಿದ್ದಕ್ಕೆ ನಾನು ಬಂದೆ, ನಿನಗೆ ತೊಂದರೆ ಕೊಡೋ ಇಷ್ಟ ನನಗಿಲ್ಲ ಅಂತ ಅವಳು ಹೇಳ್ತಾಳೆ. ನೀನು ಕೊಡದೇ ಇದ್ದರೂ ನಾನು ಪಟ್ಕೋತಾ ಇದ್ದೀನಿ, ಹಾಗಾದರೆ ನಿಜವಾಗ್ಲೂ ನನಗೆ ತೊಂದರೆ ಕೊಡಬಾರ್ದು ಅಂತ ನಿನಗಿಷ್ಟ ಆದರೆ ನಾ ಹೇಳಿದ ಹಾಗೆ ನೀನು ಕೇಳಬೇಕು ಅಂತ ಅವನು ಹೇಳ್ತಾನೆ. ಒಂದು ಗಳಿಗೆ ಅವಳು ಬೆಚ್ಚತಾಳೆ, ಬೆವರ್ತಾಳೆ, ಅವನಿಂದ ದೂರ ಸರಿದು ಕೂತ್ಕೊತಾಳೆ. ಕತ್ಲೆನಲ್ಲಿ ಅವನ ಭಾವ ಏನು ಅಂತ ಅವಳಿಗೆ ಅರ್ಥ ಆಗೋದಿಲ್ಲ. ಇಬ್ಬರು ಮೌನದಲ್ಲಿ 10 ನಿಮಿಷ ಕಳೀತಾರೆ. ಅವನ ತಕ್ಷಣ ಹೇಳ್ತಾನೆ, ಏಳು ಚಂದ್ರ, ಬಾ, ಹೊತ್ತಾಯಿತು, ಕತ್ಲು ಆಗ್ತಾ ಬಂತು, ಮನೆಗೆ ಹೋಗೋಣ ಅಂತ ಹೇಳಿದಾಗ ಅವಳು ಮೆಲ್ಲಗೆ ಹೇಳ್ತಾಳೆ. ಅವನು ಅಲ್ಲೇ ಅವಳ ಕೈ ಹಿಡ್ಕೊಳ್ತಾನೆ. ನಿಜವಾಗ್ಲೂ ನೀನು ಮಹಾ ಹಠವಾದಿ ಚಂದ್ರ, ಇವತ್ತು ನಾನು ನಿನ್ನ ಬಿಡಲಾರೆ, ಬಿಡೋದು ಇಲ್ಲ ಅಂತ ಹೇಳಿದಾಗ, ನೀನೇ ಅಂತೀಯಲ್ಲೋ ಹೋಗೋಣ ಅಂತ ಅಂತ ಅವಳು ಹೇಳ್ತಾಳೆ. ನೀನು ಏನು ಹೇಳ್ತೀಯೋ ನೋಡೋಣ ಅಂತ ಹೇಳಿದೆ ಅಷ್ಟೇ ಅಂತ ಅವನು ಹೇಳ್ತಾನೆ. ನಾನು ಹೇಳೋದೆಲ್ಲ ಹೇಳಿ ಮುಗಿಸಿದ್ದೀನಿ, ಇನ್ನು ನನ್ನ ಹೇಳೋದು ಕೇಳೋದು ಏನು ಬಾಕಿ ಇಲ್ಲ. ನನಗೇನೋ ಒಂಥರ ಹುಚ್ಚು ಹಿಡೀತಿದೆ ಸೋಮು, ದಿನಕ್ಕೊಂಥರ ಆಗುತ್ತೆ ನನ್ನ ಮನಸ್ಸು, ಕೊನೆಗೆ ಏನಾಗುತ್ತೋ ಗೊತ್ತಿಲ್ಲ ಅಂತ ಅವಳು ಹೇಳಿದಾಗ ಅವನು, ಅವಳ ಪಕ್ಕಕ್ಕೆ ಸರಿತಾ ಹೇಳ್ತಾನೆ, ಈ ವಯಸ್ಸಲ್ಲಿ ಹಾಗೆ ಚಂದ್ರ, ನಿನಗೊಬ್ಬಳಿಗೆ ಅಲ್ಲ ಎಲ್ಲರಿಗೂ ಹೀಗೆ ಆಗುತ್ತೆ. ಇದಕ್ಕೆಲ್ಲ ಒಂದು ಪರಿಹಾರ ಇದ್ದೇ ಇದೆ. ಔಷಧಿ ಇಲ್ಲದೆ ಕಾಯಿಲೆ ವಾಸಿ ಆಗೋದಿಲ್ಲ. ನೀನು ಒಪ್ಪಿದ್ರೆ ನಂದು ನಿಂದು ಇಬ್ಬರ ಕಾಯಿಲೆನೂ ವಾಸಿ ಆಗುತ್ತೆ, ಏನಂತೀಯಾ ಅಂತ ಅಂದಾಗ, ಏನು ನೀನು ಹೇಳ್ತಾ ಇರೋದು ಅಂತ ಅವಳು ಕೇಳ್ತಾಳೆ. ಏನಿಲ್ಲ, ನೀನೇ ಹೇಳ್ತೀಯಲ್ಲ ನಾನು ನಿನ್ನವಳು ಅಂತ. ನಿಜವಾಗ್ಲೂ ನೀನು ನನ್ನವಳಾದರೆ ನೀನು ಸರಿ ಹೋಗ್ತೀಯ, ನಾನು ಸರಿ ಹೋಗ್ತೀನಿ. ನೀನು ಇವತ್ತು ಪೂರ್ತಿ ನನ್ನವಳಾಗಬೇಕು ಚಂದ್ರ ಅಂತ ಮಾತು ಮುಂದುವರಿಸ್ತಾ ಅವಳನ್ನು ಅವನು ಬಂಧನದಲ್ಲಿ ಸಿಲುಕಿಸ್ಕೊತಾನೆ. ಅವಳು ಉನ್ಮತ್ತತನದಲ್ಲಿ ಮೈ ಮರೆತು ಸಂಪೂರ್ಣವಾಗಿ ಅವನವಳು ಆಗಿ ಹೋಗ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.